ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬರ ಪರಿಹಾರ ಶೀಘ್ರ ಬಿಡುಗಡೆಗೆ ಒತ್ತಾಯ ಮಾಡಿದ್ದಾರೆ. ಮೈತ್ರಿ ನಂತರ ಪ್ರಧಾನಿಯವರನ್ನ ಭೇಟಿಯಾದ ದೇವೇಗೌಡರ ಕುಟುಂಬ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ದೆಹಲಿ ಭೇಟಿ. ಇವು ಈ ವಾರದ ರಾಜ್ಯದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಸಂಸತ್ ದಾಳಿ ಘಟನೆ ಸಂಬಂಧ 146 ಮಂದಿ ಸಂಸದರ ಅಮಾನತು, ಇಂಡಿಯಾ ಬಣದ ಪ್ರತಿಭಟನೆ, ಒಲಿಂಪಿಕ್ ಪದಕ ವಿಜೇತೆ ಸಾಕ್ಷಿ ಮಲ್ಲಿಕ್ ಕಣ್ಣೀರಿಟ್ಟು ಕುಸ್ತಿಗೆ ವಿದಾಯ ಹೇಳಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯದಲ್ಲಿ ತೀವ್ರ ಬರದ ಸ್ಥಿತಿ ಇದ್ದು 246 ತಾಲೂಕುಗಳಲ್ಲಿ ಒಟ್ಟು 223 ತಾಲೂಕುಗಳನ್ನ ಬರಪೀಡಿತ ಅಂತ ಘೋಷಣೆ ಮಾಡಲಾಗಿದೆ. ರಾಜ್ಯ ಸರ್ಕಾರ ಸ್ವಲ್ಪ ಮಟ್ಟಿಗೆ ಬರ ನಿರ್ವಹಣೆ ಮಾಡ್ತಾ ಇದ್ರೂ ಕೂಡ ಇನ್ನೂ ಹಣಕಾಸಿನ ನೆರವು ಬೇಕಿದೆ. ಕೇಂದ್ರದ ತಂಡ ರಾಜ್ಯದ ಬರ ಅಧ್ಯಯನ ನಡೆಸಿ ತಿಂಗಳುಗಳೇ ಉರುಳಿದ್ರೂ ಇಲ್ಲಿವರೆಗೆ ರಾಜ್ಯಕ್ಕೆ ನಯಾ ಪೈಸೆ ಬಂದಿಲ್ಲ. ಇದೇ ಕಾರಣಕ್ಕೆ ಪ್ರಧಾನಿಯವರ ಭೇಟಿಗೆ ಅವಕಾಶ ಕೇಳಿದ್ರೂ ಕೂಡ ಸಮಯ ಕೊಡ್ತಿಲ್ಲ, ನೀವಾದ್ರೂ ಸ್ವಲ್ಪ ಹೇಳಿ ಅಂತ ಕಳೆದ ವಾರ ಬೆಳಗಾವಿ ಚಳಿಗಾಲದ ಅಧಿವೇಶನದ ಸಂದರ್ಭ ಬಿಜೆಪಿ ನಾಯಕರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು. ಈ ವಾರ ಸಿದ್ದರಾಮಯ್ಯ ಅವರಿಗೆ ಪ್ರಧಾನಿ ಅವರನ್ನ ಭೇಟಿಯಾಗುವ ಅವಕಾಶ ಸಿಕ್ಕಿತ್ತು. ಸಚಿವ ಕೃಷ್ಣ ಬೈರೇಗೌಡ ಜೊತೆ ಪ್ರಧಾನಿ ಭೇಟಿಯಾದಂತ ಮುಖ್ಯಮಂತ್ರಿಗಳು ರಾಜ್ಯದ ಬರದ ಬಗ್ಗೆ ವಿವರಣೆ ಕೊಟ್ಟು ಶೀಘ್ರವಾಗಿ ಹಣ ಬಿಡುಗಡೆ ಮಾಡುವಂತೆ ಒತ್ತಾಯ ಮಾಡಿದ್ರು. ಅದರ ಜೊತೆ ಜೊತೆಗೇನೆ ಬರ ಸ್ಥಿತಿ ಇದ್ದು ಈ ಸಂದರ್ಭದಲ್ಲಿ ನರೇಗಾ ಕೆಲಸವನ್ನ 100ರಿಂದ 150 ದಿನಕ್ಕೆ ಹೆಚ್ಚೋಕೆ ಮನವಿಯನ್ನು ಮಾಡಿದ್ರು. ಮುಖ್ಯಮಂತ್ರಿಗಳ ಭೇಟಿ ನಂತರವೂ ರಾಜ್ಯಕ್ಕೆ ಎನ್ಡಿಆರ್ಎಫ್ ವತಿಯಿಂದ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಮನವಿಯನ್ನ ಸ್ವೀಕಾರ ಮಾಡಿದ ಪಿಎಂ ಇತ್ತ ಗಮನವೇ ಹರಿಸಿಲ್ಲ. ರಾಜ್ಯಕ್ಕೆ ಬರ ಪರಿಹಾರ ಸಿಗಬೇಕು ಅಂತಂದ್ರೆ ಮೊದಲು ಅದಕ್ಕೆ ಅಮಿತ್ ಶಾ ಅವರ ನೇತೃತ್ವದ ಹೈ ಪವರ್ ಕಮಿಟಿ ಒಪ್ಪಿಗೆ ಕೊಡಬೇಕು. ಆದ್ರೆ ದುರದೃಷ್ಟ ಅಂತಂದ್ರೆ ಇಲ್ಲಿವರೆಗೆ ಆ ಸಮಿತಿ ಪ್ರಾಥಮಿಕ ಸಭೆಯನ್ನೇ ನಡೆಸಿಲ್ಲ. ರಾಜ್ಯದಲ್ಲಿ 25 ಮಂದಿ ಬಿಜೆಪಿ ಸಂಸದರಿದ್ದಾರೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ದೆಹಲಿಗೆ ಹೋಗಿ ಮಾತುಕತೆ ಮಾಡಿದ್ದಾರೆ. ಮೈತ್ರಿ ಪಕ್ಷ ಜೆಡಿಎಸ್ ನಾಯಕರು ಪ್ರಧಾನಿಯವರನ್ನ ಭೇಟಿಯಾಗಿದ್ದಾರೆ. ಎಲ್ಲರೂ ಕೂಡ ಒತ್ತಾಯ ಮಾಡಿ ರಾಜ್ಯಕ್ಕೆ ಬರ ಪರಿಹಾರ ಬೇಗ ಸಿಗುವಂತೆ ಮಾಡಬಹುದಲ್ವಾ? ಹಿಂದೆಂದೂ ಕಾಣದ ಬರ ರಾಜ್ಯವನ್ನ ಆವರಿಸಿದೆ. ರೈತರು ತೀರಾ ಸಂಕಷ್ಟದಲ್ಲಿದ್ದಾರೆ. ರಾಜ್ಯ ಸರ್ಕಾರದ ಕ್ರಮಗಳು ಸಾಕಾಗ್ತಾ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚು ಸದ್ಯಕ್ಕೆ ಅಗತ್ಯ ಇರೋದು ಹಣಕಾಸಿನದ್ದು. ರಾಷ್ಟ್ರೀಯ ವಿಪತ್ತು ನಿರ್ವಹಣೆ ಕಾಯ್ದೆಯಡಿ ರಾಜ್ಯದ ಪಾಲಿನ ಹಣ ಬಿಡುಗಡೆ ಆದ್ರೂ ಸಾಕು, ರೈತರ ಬವಣೆ ಅಷ್ಟೋ ಇಷ್ಟೋ ತೀರತ್ತೆ. ಆದ್ರೆ ಇಲ್ಲೂ ಕೂಡ ರಾಜಕೀಯನೇ ಕಾಣಿಸ್ತಾ ಇದೆ. ಒಕ್ಕೂಟ ಸರ್ಕಾರದಲ್ಲಿ ರಾಜ್ಯಕ್ಕೆ ಯಾವುದೇ ಕೇಂದ್ರ ಸರ್ಕಾರ ಅಂದ್ರೆ ಯಾವುದೇ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರ ಇದ್ರೂ ಹಣವನ್ನ ಬಿಡುಗಡೆ ಮಾಡಲೇಬೇಕು. ಕೇಂದ್ರದ ತೆರಿಗೆ ಪಾಲಿನಲ್ಲಿ ರಾಜ್ಯಗಳ ಪಾಲಿದೆ, ಅದರಲ್ಲೂ ಕೂಡ ಕರ್ನಾಟಕದ್ದು ಅತಿ ಹೆಚ್ಚೇ ಇದೆ. ಹೀಗಿದ್ದು ಮೀನಮೇಷ ಎಣಿಸಿದ್ರೆ ಹೇಗೆ? ರಾಜ್ಯದ ರೈತರು ಏನ್ ಮಾಡ್ಬೇಕು? ಸಿದ್ದರಾಮಯ್ಯ ಅವರು ಐಷಾರಾಮಿ ಜೆಟ್ ಬಳಸಿದ್ರು ಅಂತ ಬೊಬ್ಬೆ ಹೊಡೆಯೋ ಬಿಜೆಪಿ ಮಂದಿಗೆ ರಾಜ್ಯದ ಜನರ ಸಮಸ್ಯೆಗಳು ಅರ್ಥ ಆಗ್ತಿಲ್ವಾ? ಹಣ ಬಿಡುಗಡೆಗೆ ತಮ್ಮ ಸರ್ಕಾರವನ್ನ ಯಾಕೆ ಒತ್ತಾಯಿಸೋದಿಲ್ಲ?
ಪ್ರಾದೇಶಿಕ ಅಸ್ಮಿತೆ ಮತ್ತು ರೈತರ ಪಕ್ಷ ಅಂತ ಜೆಡಿಎಸ್ ಈ ಸಂದರ್ಭದಲ್ಲಿ ಹೆಚ್ಚಿನ ಒತ್ತಾಯವನ್ನ ಮಾಡಬೇಕಿದೆ. ಖುದ್ದು ದೇವೇಗೌಡರೇ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ಯಾವುದೂ ಕೂಡ ಉಪಯೋಗ ಆಗ್ತಿಲ್ಲ. ಯಾವಾಗ ಹಣ ಬಿಡುಗಡೆ ಆಗತ್ತೋ ಅನ್ನೋ ನಿರೀಕ್ಷೆಯಲ್ಲೇ ರಾಜ್ಯ ಇದೆ. ಜೆಡಿಎಸ್ ಎನ್ಡಿಎ ಕೂಟದ ಭಾಗವಾದ ಬಳಿಕ ಮೊದಲ ಬಾರಿಗೆ ದೇವೇಗೌಡರ ಕುಟುಂಬ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಈ ವಾರ ಭೇಟಿಯಾಯಿತು. ದೇವೇಗೌಡರು, ಕುಮಾರಸ್ವಾಮಿ ಅವರು, ರೇವಣ್ಣ ಅವರು, ಪ್ರಜ್ವಲ್ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಜೊತೆಗೆ ಅಮಿತ್ ಶಾ ಮತ್ತು ನಡ್ಡಾ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಲೋಕಸಭೆ ಚುನಾವಣೆಗೆ ಸೀಟು ಹಂಚಿಕೆ ಕುರಿತಾಗಿ ಚರ್ಚೆಗಳು ನಡೆದಿದೆ. ಇದೇ ಸಮಯಕ್ಕೆ ವಿಜೇಂದ್ರ ಅವರು ಕೂಡ ದೆಹಲಿಗೆ ತೆರಳಿ ಪ್ರಧಾನಿ ಮತ್ತು ಅಮಿತ್ ಶಾ ಅವರನ್ನ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ. ಈ ಭೇಟಿ ವೇಳೆ ಮೈತ್ರಿ ಬಗ್ಗೆ ಕಾರ್ಯಕರ್ತರಿಗೆ ತಿಳಿಸಿ ಎನ್ನುವ ಸೂಚನೆ ನಾಯಕರಿಂದ ಸಿಕ್ಕಿದ್ರೆ ವಿಜೇಂದ್ರ ಅವರು ತಮ್ಮ ಬೇಗುದಿಯನ್ನ ತೋಡ್ಕೊಂಡಿದ್ದಾರಂತೆ. ಕಳೆದ ಅಧಿವೇಶನದ ಸಂದರ್ಭ ಅತೃಪ್ತ ಶಾಸಕರ ಮಾತಿನ ತಿವಿತ, ಕಾಂಗ್ರೆಸ್ ಭೋಜನಕೂಟದಲ್ಲಿ ಭಾಗಿ, ಬಹಿರಂಗ ಟೀಕೆ ಎಲ್ಲವನ್ನ ವರಿಷ್ಠರ ಗಮನಕ್ಕೆ ತಂದಿದ್ದಾರಂತೆ. ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ನಾಯಕತ್ವವನ್ನ ಸಾಬೀತು ಮಾಡಿ ನರೇಂದ್ರ ಮೋದಿಯವರ ಬಲವನ್ನ ಹೆಚ್ಚಿಸಲೇಬೇಕಿರೋದ್ರಿಂದ ತಮ್ಮೆದುರಿನ ಸವಾಲುಗಳ ಬಗ್ಗೆ ಮಾತನಾಡಿದ್ದಾರಂತೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಈಗ ಸೀಟು ಹಂಚಿಕೆ ಅಂತಿಮ ಆಗುವತ್ತ ಸಾಗಿದೆ. ಬಹುತೇಕ 4 ಸ್ಥಾನಗಳು ಜೆಡಿಎಸ್ಗೆ ಸಿಗಬಹುದು ಅಂತ ಹೇಳಲಾಗ್ತಿದೆ. ಈ ನಡುವೆ ಕುಮಾರಸ್ವಾಮಿ ಅವರ ಸ್ಪರ್ಧೆ ಬಗ್ಗೆ ಸುದ್ದಿ ಆಗ್ತಾ ಇದೆ. ಮುಂದಿನ ರಾಜಕೀಯ ಲೆಕ್ಕಾಚಾರವನ್ನ ಹಾಕಿರೋ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಒಂದು ವೇಳೆ ಸಂಸದರಾದರೆ ಆ ಭಾಗದಲ್ಲಿ ಪಕ್ಷ ಬಲವರ್ಧನೆ ಆಗುವುದಲ್ಲದೆ ಮತ್ತೆ ನರೇಂದ್ರ ಮೋದಿ ಅವರಿಗೆ ಒಂದು ವೇಳೆ ಅಧಿಕಾರಕ್ಕೇರಿದ್ರೆ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟು ಒಂದೇ ಏಟಿಗೆ 2 ಹಣ್ಣು ಹೊಡೆಯೋಕೆ ಸಿದ್ಧ ಆಗಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಇಂತಹ ಲೆಕ್ಕಾಚಾರದಲ್ಲಿದ್ರೆ ಇಲ್ಲಿ ಕೆಲವು ಶಾಸಕರು ಒಳಗೊಳಗೆ ಇವರಿಗೆ ಖೆಡ್ಡ ತೋಡ್ತಿದ್ದಾರೆ. ಇವರನ್ನ ಹೇಗೆ ಸಮಾಧಾನ ಪಡಿಸ್ತಾರೆ ಅಥವಾ ಇವರ ವಿರುದ್ಧ ಮುಂದಿನ ದಿನಗಳಲ್ಲಿ ಹೇಗೆ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದರ ಮೇಲೆ ರಾಜ್ಯದಲ್ಲಿ ಮೈತ್ರಿ ಪಕ್ಷಗಳ ಸೋಲು ಮತ್ತು ಗೆಲುವು ನಿರ್ಧಾರ ಆಗಲಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಸಂಸತ್ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೆದಿದ್ದ ಸಂಸದರ ಅಮಾನತು ಈ ವಾರದಲ್ಲಿ ದಾಖಲೆಯ ಮಟ್ಟ ತಲುಪಿತು. ಒಂದು ದಿನ ಮುಂಚೆ ಅಂದ್ರೆ ಗುರುವಾರವೇ ಅಧಿವೇಶನ ಮುಕ್ತಾಯ ಆಗಿದ್ದು, ಕೊನೆ ದಿನ ಕರ್ನಾಟಕದ ಏಕೈಕ ಕಾಂಗ್ರೆಸ್ ಸಂಸದ ಡಿಕೆ ಸುರೇಶ್ ಹಾಗೂ ಮತ್ತಿಬ್ಬರ ಅಮಾನತಿನೊಂದಿಗೆ ಒಟ್ಟು 146 ಮಂದಿ ಸಂಸದರನ್ನ ಸಂಸತ್ನ ಎರಡೂ ಸದನಗಳಿಂದ ಅಮಾನತು ಮಾಡಲಾಯಿತು. ಭಾರತೀಯ ರಾಜಕೀಯ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಇಷ್ಟು ಮಂದಿ ಸಂಸದರನ್ನ ಅಮಾನತು ಮಾಡಲಾಗಿದ್ದು, ಈ ರೆಕಾರ್ಡ್ ನರೇಂದ್ರ ಮೋದಿ ಸರ್ಕಾರದ ಹೆಸರಿನಲ್ಲಿದೆ. ಈ ವಾರ ಹೊಸ ಕ್ರಿಮಿನಲ್ ಮಸೂದೆ ಅಂಗೀಕಾರ ಸಂದರ್ಭ ಗೃಹ ಮಂತ್ರಿಗಳು ಲೋಕಸಭೆಗೆ ಬಂದರೂ ಸಂಸತ್ ದಾಳಿ ಬಗ್ಗೆ ಬಾಯಿ ತೆರೆದಿಲ್ಲ. ವಿಪಕ್ಷವೇ ಇಲ್ಲದೆ, ಚರ್ಚೆಯೂ ಇಲ್ಲದೆ ಅತ್ಯಂತ ಪ್ರಮುಖ ಮಸೂದೆಗಳನ್ನ ಪಾಸ್ ಮಾಡಲಾಗಿದೆ. ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಪಕ್ಷಗಳೇ ಇಲ್ಲದಂತೆ ಮಾಡಿ ಮಸೂದೆಗಳನ್ನ ಅಂಗೀಕಾರ ಮಾಡೋದು ಅಂತಂದ್ರೆ ಅದನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಕರೆಯೋಕಾಗತ್ತಾ? ಸಂಸದರ ಅಮಾನತನ್ನ ಖಂಡಿಸಿ ವಿಪಕ್ಷಗಳು ಭಿತ್ತಿಪತ್ರ ಹಿಡಿದು ಪ್ರತಿಭಟನೆಯನ್ನ ಮಾಡಿದ್ವು. ಸರ್ವಾಧಿಕಾರಿ ಧೋರಣೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳಿದ್ವು. ತಮಗಿರೋ ಪ್ರಚಂಡ ಬಹುಮತದಿಂದ ನಾವು ಏನ್ ಬೇಕಾದರೂ ಮಾಡಬಲ್ಲೆವು ಅನ್ನುವ ಮನೋಭಾವ ಕೇಂದ್ರ ಸರ್ಕಾರದ್ದು.
ನರೇಂದ್ರ ಮೋದಿ, ಅಮಿತ್ ಶಾ ಟಿವಿ ಮತ್ತು ಪತ್ರಿಕೆಗಳಿಗೆ ಸಂಸತ್ ದಾಳಿ ಕುರಿತು ಹೇಳಿಕೆಗಳನ್ನ ಕೊಡ್ತಾರೆ. ಅದನ್ನೇ ಸದನದ ಒಳಗೆ ಮಾತನಾಡೋದಕ್ಕೆ ಏನ್ ಸಮಸ್ಯೆ ಇದೆ? ಸಂಸತ್ ಮೇಲಿನ ದಾಳಿ ಬಗ್ಗೆ ಕನಿಷ್ಠ ಈ ದೇಶದ ಜನಕ್ಕಾದ್ರೂ ಉತ್ತರ ಕೊಡಬೇಕಲ್ವಾ? ಅದಕ್ಕಾಗಿನೇ ನಮ್ಮ ಹಣದಲ್ಲಿ ನಿಮ್ಮನ್ನ ಸಾಕಿ ಅಧಿವೇಶನ ನಡೆಸೋದಲ್ವಾ? ಸಂಸತ್ ಒಳಗೆ ಉತ್ತರಿಸಲೇಬೇಕಾದ ಪ್ರಶ್ನೆಗಳಿಗೆ ಹೊರಗೆ ಉತ್ತರಿಸಿದ್ರೆ ಯಾವ ಬೆಲೆ ಇರುತ್ತೆ? ಇನ್ನು ಸ್ಪೀಕರ್ಗಳ ವಿಚಾರ. ಚರಿತ್ರೆಯಲ್ಲಿ ಅನೇಕ ಬಾರಿ ಸಂಸದರು ಕಲಾಪಕ್ಕೆ ಅಡ್ಡಿಪಡಿಸಿದ್ದಾರೆ. ಆದರೆ ಯಾವ ಸಂದರ್ಭದಲ್ಲೂ ಈ ತರದ ನಡೆಯನ್ನ ಸ್ಪೀಕರ್ಗಳು ಅನುಸರಿಸಿಲ್ಲ. ಸದನವನ್ನ ಮುಂದೂಡೋದು, ಕಲಾಪ ಸಲಹಾ ಸಮಿತಿಯಿಂದ ವಿಪಕ್ಷ ನಾಯಕರ ಮನವೊಲಿಸೋದು, ಸ್ಪೀಕರ್ ಮಾತುಕತೆ ನಡೆಸೋದು, ಈ ತರದ ಪರಿಹಾರ ಮಾರ್ಗಗಳನ್ನ ಹುಡುಕ್ಲಾಗ್ತಾ ಇತ್ತು. ಇಲ್ಲಿ ವಿಪಕ್ಷಗಳು ಗೃಹ ಮಂತ್ರಿಗಳ ರಾಜೀನಾಮೆಯನ್ನ ಕೇಳಿಲ್ಲ, ಕೇವಲ ಉತ್ತರವನ್ನಷ್ಟೇ ಬಯಸಿದ್ದು. ಅದಕ್ಕಾಗಿ ಅಮಾನತ್ತು. ಅಷ್ಟಲ್ಲದೆ ಅವರು ವರಾಂಡ ಮತ್ತು ಇತರೆ ಪ್ರದೇಶಗಳಿಗೆ ಬರದಂತೆ ನಿರ್ಬಂಧ. ಇದೆಂತ ಸರ್ವಾಧಿಕಾರಿ ಧೋರಣೆ? ಸ್ಪೀಕರ್ ಕಸ್ಟೋಡಿಯನ್ ನಿಜ, ಹಾಗಂದ ಮಾತ್ರಕ್ಕೆ ಸಂಸತ್ ಅವರ ಸ್ವಂತ ಸ್ವತ್ತಲ್ಲ ಮತ್ತು ಅಮಾನತುಗೊಂಡಿರೋ ಸಂಸದರು ಜನರಿಂದಾನೇ ಆಯ್ಕೆಯಾಗಿದ್ದು ಜನರನ್ನೇ ಪ್ರತಿನಿಧಿಸೋದು ಅನ್ನೋದನ್ನ ಓಂ ಬಿರ್ಲಾ ಅವರು ಹಾಗೇನೆ ಜಗದೀಪ್ ಧನ್ಕರ್ ಮರೆತಂತಿದೆ. ಇನ್ನು ರಾಜ್ಯಸಭೆ ಸ್ಪೀಕರ್ ವಿಚಾರ ಕೇಳೋದೇ ಬೇಡ. ಟಿಎಂಸಿ ಸಂಸದರೊಬ್ಬರು ತಮ್ಮ ಕುರಿತಾಗಿ ಮಿಮಿಕ್ರಿ ಮಾಡಿದ್ರು ಅಂತ ಬೊಬ್ಬೆ ಹಾಕಿದ ಅವರು ಸ್ಪೀಕರ್ ಸ್ಥಾನಕ್ಕೆ ಅವರೇ ಚ್ಯುತಿ ತಂದಿದ್ದಾರೆ. ತಮ್ಮ ಮಿಮಿಕ್ರಿ ಮೂಲಕ ಜಾಟ್ ಸಮುದಾಯಕ್ಕೆ ಅಪಮಾನ ಆಗಿದೆ ಅಂತ ಜಾತಿ ತರೋ ಇವರು ಸ್ಪೀಕರ್ ಆಗಿ ಹೇಗೆ ಕೆಲಸ ಮಾಡಿರಬೇಕು ನೀವೇ ಯೋಚನೆ ಮಾಡಿ. ಜಮೀರ್ ಅವರು ಸ್ಪೀಕರ್ ಸ್ಥಾನದ ಬಗ್ಗೆ ಮಾತನಾಡುವಾಗ ಧರ್ಮ ಬಳಸಿದ್ದಕ್ಕೆ ಖುದ್ದು ಕರ್ನಾಟಕದ ಸ್ಪೀಕರ್ UT Khader ಅವರೇ ಅದನ್ನ ವಿರೋಧ ಮಾಡಿದ್ರು. ಸ್ಪೀಕರ್ ಅವರು ಯಾವುದೇ ಧರ್ಮ ಜಾತಿಗೆ ಸೇರಿದವರಲ್ಲ ಅಂತ ಹೇಳಿದ್ರು, ಅದ್ ನಿಜ ಕೂಡ. ಇದೇ ವಿಚಾರವನ್ನ ಬೆಳಗಾವಿ ಅಧಿವೇಶನದಲ್ಲಿ ಅಂದ್ರೆ ಕಳೆದ ವಾರ ಹೋರಾಟ ಮಾಡಿ ಜಮೀರ್ ಅವರ ರಾಜೀನಾಮೆಯನ್ನ ಬಿಜೆಪಿಗರು ಕೇಳಿದ್ರು. ಈಗ ಖುದ್ದು ರಾಜ್ಯಸಭೆ ಸ್ಪೀಕರ್ ಅವರೇ ಜಾತಿ ಕಾರ್ಡ್ ಬಳಸ್ತಾ ಇರೋದಕ್ಕೆ ಈ ಬಿಜೆಪಿಗರು ಏನ್ ಹೇಳ್ತಾರೆ? UT Khader ಅವರ ಕನ್ನಡ ಭಾಷೆಯ ಬಗ್ಗೆ ಸದನದ ಒಳಗೆ ಅಪಹಾಸ್ಯ ಮಾಡಿದ ಯತ್ನಾಳ್ ಅವರ ಮಾತಿಗೆ ನನ್ನ ಧರ್ಮಕ್ಕೆ ಅಪಮಾನ ಮಾಡಿದ್ದಾರೆ ಅಂತ ಏನಾದರೂ ಖಾದರ್ ಹೇಳೋಕ್ಕಾಗತ್ತಾ? ಜಗದೀಪ್ ಧನ್ಕರ್ ಎನ್ನುವ ರಾಜ್ಯಸಭೆ ಸ್ಪೀಕರ್ ಮತ್ತು ಉಪರಾಷ್ಟ್ರಪತಿ ಈ ಮಟ್ಟಕ್ಕೆ ಇಳಿಬಾರ್ದಿತ್ತು. ರಿಯೋ ಒಲಿಂಪಿಕ್ ಪದಕ ವಿಜೇತೆ, ದೇಶದ ಹೆಮ್ಮೆಯ ಕುಸ್ತಿಪಟು ತಮ್ಮ ಕುಸ್ತಿಗೆ ನಿವೃತ್ತಿ ಘೋಷಿಸಿದ್ದಾರೆ. ಆದರೆ ಈ ನಿವೃತ್ತಿ ಪ್ರತಿಭಟನೆಯ ಭಾಗವಾಗಿ ಘೋಷಣೆಯಾಗಿದೆ. ಕಣ್ಣೀರಿಡ್ತಾನೆ ತಮ್ಮ ಶೂ ಮೇಜಿನ ಮೇಲಿಟ್ಟು ಬ್ರಿಜ್ ಭೂಷಣ್ ಆಪ್ತ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಆಗಿರೋದಕ್ಕೆ ತಾವು ಇನ್ಮುಂದೆ ಕುಸ್ತಿ ಆಡೋದಿಲ್ಲ ಅಂತ ಹೇಳಿದ್ರು. ಅವರ ಜೊತೆ ವಿನೇಶ್ ಫೋಗಟ್ ಮತ್ತು ಭಜರಂಗ್ ಪೂನಿಯಾ ಇದ್ರು. ನಿನ್ನೆ ಭಜರಂಗ್ ಪೂನಿಯಾ ತಮ್ಮ ಪದ್ಮಶ್ರೀ ಪ್ರಶಸ್ತಿಯನ್ನ ಪ್ರಧಾನಿ ನಿವಾಸದ ಮುಂದಿರಿಸಿ ಅವರಿಗೆ ಪತ್ರ ಬರೆದಿದ್ದಾರೆ. ಇದನ್ನ ಸಹಿಸೋಕಾಗೋದಿಲ್ಲ ಅಂತಾನು ಹೇಳಿದ್ದಾರೆ. ವ್ಯವಸ್ಥೆಯ ಬಗ್ಗೆ ಅಸಹ್ಯ ಬರ್ತಾ ಇದ್ದು ಈ ದೇಶದಲ್ಲಿ ನ್ಯಾಯವೇ ಸಿಗೋದಿಲ್ವಾ ಅಂತ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ.
ಯಾಕಿದೆಲ್ಲ ಆಯ್ತು ಅನ್ನೋದನ್ನ ಸಂಕ್ಷಿಪ್ತವಾಗಿ ಸ್ವಲ್ಪ ನೋಡೋದಾದ್ರೆ, ಕಳೆದ ಜನವರಿಯಿಂದ ದೇಶದ ಮಹಿಳಾ ಕುಸ್ತಿಪಟುಗಳು ಬಿಜೆಪಿ ಸಂಸದ ಮತ್ತು ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಆಗಿದ್ದ ಬ್ರಿಜ್ ಭೂಷಣ್ ಅಪ್ರಾಪ್ತ ಕುಸ್ತಿಪಟುಗಳೂ ಸೇರಿದಂತೆ ಇತರರಿಗೆ ಲೈಂಗಿಕ ದೌರ್ಜನ್ಯ ನೀಡಿರೋ ಆರೋಪ ಮಾಡಿದ್ರು. ರಸ್ತೆ ಬದಿ ವಾರಗಟ್ಟಲೆ ಪ್ರತಿಭಟನೆ ನಡೆಸಿದ್ರು ಭೇಟಿ ಬಚಾವೋ ಸರ್ಕಾರ ಕ್ಯಾರೆ ಅನ್ಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶದ ಬಳಿಕ ದೆಹಲಿ ಪೊಲೀಸರು ಎಫ್ಐಆರ್ ದಾಖಲಿಸಿದ್ರು. ನಂತರ ಅಪ್ರಾಪ್ತೆ ಪ್ರಕರಣವನ್ನ ವಾಪಸ್ ಪಡೆದಿದ್ರಿಂದ ಪೋಕ್ಸೋ ರದ್ದಾಗಿತ್ತು. ಪೊಲೀಸರ ತನಿಖೆಯಲ್ಲಿ ಬಿಜೆಪಿ ಸಂಸದ ಬ್ರಿಜ್ ಭೂಷಣ್ ಲೈಂಗಿಕ ಕಿರುಕುಳ ಅಂದ್ರೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದು ನಿಜ ಅನ್ನೋದು ಸಾಬೀತಾಗಿತ್ತು. ಆದಾಗ್ಯೂ ಕೂಡ ಬಿಜೆಪಿ ಸರ್ಕಾರ ಆತನ ವಿರುದ್ಧ ಯಾವುದೇ ಕ್ರಮವನ್ನ ಇಲ್ಲಿವರೆಗೆ ತೆಗೆದುಕೊಂಡಿಲ್ಲ. ಪ್ರಕರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯಿತು. ಈಗ ಕುಸ್ತಿ ಫೆಡರೇಷನ್ಗೆ ಇದೇ ಆರೋಪಿತ ಬ್ರಿಜ್ ಭೂಷಣ್ ಆಪ್ತ ಸಂಜಯ್ ಸಿಂಗ್ ಆಯ್ಕೆಯಾಗಿದ್ದು, ಮತ್ತೆ ಬ್ರಿಜ್ ಭೂಷಣ್ ಹಿಡಿತಕ್ಕೇನೆ ಫೆಡರೇಷನ್ ಬಂದಿದೆ. ಆತನ ದೌರ್ಜನ್ಯ ಮತ್ತೆ ಮುಂದುವರಿಯಲಿದೆ ಅಂತ ನಿನ್ನೆ ಕುಸ್ತಿಪಟುಗಳು ಹೇಳಿ ಸುದ್ದಿಗೋಷ್ಠಿ ನಡೆಸಿದ್ದ ವೇಳೆ ಸಾಕ್ಷಿ ನೋವಿನಿಂದ ಕುಸ್ತಿ ತ್ಯಜಿಸಿದ್ದಾರೆ. ನರೇಂದ್ರ ಮೋದಿ ಭೇಟಿ ಬಚಾವೋ ಭೇಟಿ ಪಡಾವೋ ಅಂತಾರೆ. ಕ್ರೀಡೆಯಲ್ಲಿ ಪದಕ ತಂದ್ರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ. ಆದ್ರೆ ಅವರಿಗಾಗಿರೋ ಲೈಂಗಿಕ ದೌರ್ಜನ್ಯದ ಬಗ್ಗೆ ನೋವನ್ನ ತೋಡ್ಕೊಂಡ್ರೆ ಭೇಟಿ ಬಗಾವೋ ರೀತಿ ವರ್ತಿಸ್ತಾರೆ. ಸಾಕ್ಷಿ ಮಲಿಕ್ ದೇಶಕ್ಕಾಗಿ ಪದಕ ತಂದು ಶೂ ಕಳಚಿಟ್ಟು ಕಣ್ಣೀರ ವಿದಾಯ ಹೇಳಿದಾಗ್ಲೂ ನಮ್ಮ ಆತ್ಮಸಾಕ್ಷಿ ಕದಡದೇ ಇದ್ರೆ ನಾವು ಮನುಷ್ಯರಂತೂ ಆಗೋದಿಲ್ಲ. ಇದು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.